ಒಂದೂರಲ್ಲಿ ಒಬ್ಬ ರಾಜ ಇದ್ದಂತೆ. ಆ ರಾಜನಿಗೆ ರಾಣಿ ಮತ್ತು ಮಗಳನ್ನ ಬಿಟ್ಟರೆ ಬೇರೆ ಇನ್ಯಾರೂ ಇರಲಿಲ್ಲ. ರಾಣಿ ಹೆಸರು ಚಂದ್ರಾದೇವಿ, ಮಗಳ ಹೆಸರು ಉಷಾದೇವಿ. ಉಷಾದೇವಿ ಬೆಳೆದು ದೊಡ್ಡವಳಾದ್ಲು. ರಾಜನ ರಾಣಿನೂ ಅವಳಿಗೆ ಮದುವೆ ಮಾಡಬೇಕು ಅಂತ ತೀರ್ಮಾನಿಸಿದ್ರು. ಬೇರೆ ಬೇರೆ ರಾಜ್ಯಗಳಲ್ಲಿ ಡಂಗೂರ ಹೊಡ್ಸಿದ್ರು. ಏನಂತ, ರಾಜ್ಕುಮಾರಿ ಉಷಾದೇವಿಗೆ ಸ್ವಯಂವರ ಇದೆ ಬನ್ನಿ ಅಂತ. ಸರಿ, ಎಲ್ಲರೂ ಬಂದರು. ಅವತ್ತು ರಾಜನ ಅರಮನೆಯಲ್ಲಿ ಎಂಥ ಸಂಭ್ರಮ ಅಂತೀರಾ? ಎಷ್ಟೊಂದು ಜನ ಉಷಾದೇವಿನ ಕೈ ಹಿಡಿಯೋ ಪುಣ್ಯವಂತ ಯಾರು ಅಂತ ನೋಡೋಕ್ಕೆ ಆಸೆಯಿಂದ ಬಂದಿದ್ರು. 16 ಜನ ರಾಜ್ಕುಮಾರರು ಬಂದಿದ್ರು. ಒಬ್ರಿಗಿಂತ ಒಬ್ರು ಚೆನ್ನಾಗಿದ್ರು. ಎಲ್ಲರದು ಒಳ್ಳೆ ರಾಜಮನೆತನ. ಉಷಾದೇವಿ ಅವರೆಲ್ಲರಿಗೂ ಒಂದು ತನ್ನ ಆಸೆ ಹೇಳಿದ್ಲು. ಅದನ್ನು ಯಾರು ಈಡೇರಿಸ್ತಾರೋ ಅವರನ್ನೇ ನಾನು ಮದುವೆ ಆಗೋದು ಅಂತ. ಎಲ್ಲ ರಾಜ್ಕುಮಾರರು ಧೈರ್ಯವಂತರು. ಹಾಗಾಗಿ ಉಷಾದೇವಿ ಕೇಳ್ತಾರೆ, ನಿಮ್ಮ ಆಸೆ ಏನಂತ ಹೇಳಿ ಅಂತ. ಆಗ ಉಷಾದೇವಿ ಹೇಳ್ತಾರೆ, ಆಗ ತಾನೇ ಹುಲಿಯ ಕಾಲಿನಿಂದ ಉಗುರನ್ನು ಕಿತ್ತು ತಂದವ್ರಿಗೆ ನಾನು ಮಾಲೆ ಹಾಕ್ತೀನಿ ಅಂತಂದ್ಲು. ಹುಲಿ ಉಗುರು ಅಷ್ಟೇ ತಾನೇ, ತಂದು ಕೊಡ್ತೀವಿ ಅಂತ ರಾಜ್ಕುಮಾರರು ಒಪ್ಕೊತಾರೆ. ಆಗ ಉಷಾದೇವಿ ಇನ್ನೊಂದು ಷರತ್ತು ಹಾಕ್ತಾರೆ. ಏನಪ್ಪ ಅಂದರೆ, ಹುಲಿ ಉಗುರು ತರೋಕ್ಕೆ ಯಾರೂ ಸೈನ್ಯನ ಕರ್ಕೊಂಡು ಹೋಗ್ಬಾರ್ದು, ಅಥವಾ ಜೊತೆಗೆ ಇನ್ಯಾರನ್ನೂ ಕರ್ಕೊಂಡು ಹೋಗದೆ ಒಬ್ಬರೇ ಹೋಗಬೇಕು ಅಂತ. ಕೆಲವರು ತುಂಬ ಯೋಚನೆ ಮಾಡಿದ್ರು. ಹತ್ತಿರದ ಕಾಡಲ್ಲಿ ಹುಲಿಗಳು ಇರಲಿಲ್ಲವೆಂದಲ್ಲ, ಆದರೆ ಒಬ್ಬರೇ ಹೋಗಿ ಬೇಟೆಯಾಡೋದು ಅಂದರೆ ಯೋಚನೆ ಮಾಡಿ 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 ಕೆಲವರು ರಾಜ್ಕುಮಾರಿ ಸವಾಸ ಸಾಕಪ್ಪ ಅಂತ ಕೈ ಬಿಟ್ಟು ಹೋದರು. ಕೊನೆಗೆ ಉಳ್ಕೊಂಡವನು ಒಬ್ಬನೇ ಒಬ್ಬ. ಆದರೆ ಅವನು ರಾಜ್ಕುಮಾರ ಅಲ್ಲ, ಪಕ್ಕದ ರಾಜ್ಯದ ಮಂತ್ರಿ ಮಗ. ಅವನಿಗೆ ಉಷಾದೇವಿ ಕಂಡ್ರೆ ಆಸೆ ಇತ್ತು, ಅದಕ್ಕೆ ಬಂದಿದ್ದ. ನಾನು ಹೋಗಿ ಹುಲಿ ಬೇಟೆ ಆಡಿ ಉಗುರು ತಂದುಕೊಡ್ತೀನಿ ಅಂದ. ಎಲ್ಲರೂ ನಕ್ಕರು. ಯಾಕಂದರೆ ಅವನಿದ್ದಿದ್ದು ಸಣ್ಕಲಾಗಿ. ಅವನ ಹೆಸರು ರವಿವರ್ಮ ಅಂತ. ನೀವು ಅಪ್ಪಣೆ ಕೊಟ್ಟರೆ ನಾನು ಹುಲಿ ಉಗುರು ತಂದು ಕೊಡ್ತೀನಿ ಅಂತಂದು ಹೇಳ್ದ. ಸರಿ ಅಂತೇಳಿ ರಾಜ ಮತ್ತು ಉಷಾದೇವಿ ಇಬ್ಬರು ಒಪ್ಪಿದರು. ಯಾಕಂದರೆ ಉಷಾದೇವಿಗೆ ನನ್ನ ಚಾಲೆಂಜನ್ನು ಒಬ್ಬನಾದರೂ ಒಪ್ಕೊಂಡಲ್ಲ ಅಂತ ಖುಷಿಯಾಯಿತು ಒಂದು ಕಡೆ. ರಾಜ ಉಪಾಯ ಮಾಡಿ ರವಿವರ್ಮನ ಹಿಂದೆ ಜನ ಕಳಿಸ್ದ. ಇವನು ಹುಲಿ ಬೇಟೆ ಹೇಗಾಡ್ತಾನೆ, ಹೇಗೆ ಹುಲಿ ಉಗುರು ತರ್ತಾನೆ ನೋಡಿ ಅಂತ. ಸರಿ, ರವಿವರ್ಮ ಒಂದು ಕತ್ತಿ, ಚಾಕು, ಗುರಾಣಿ ಎಲ್ಲ ಹಾಕ್ಕೊಂಡು ಕಾಡಿಗೆ ಹೋದ. ರಾಜನ ಕಡೆಯವರು ಅವನನ್ನು ಹಿಂಬಾಲಿಸಿದ್ರು. ಒಂದಿನ ಆಯಿತು, 2 ದಿನ ಆಯಿತು, 3 ದಿನ ಆಯಿತು, ಒಂದು ಹುಲಿನೂ ಕಾಣಿಸ್ತಾ ಇಲ್ಲ. ನಾಲ್ಕನೇ ದಿನ ಒಂದು ಹುಲಿ ಕಾಣಿಸ್ತು.
ರವಿ ವರ್ಮ ಕತ್ತಿ ಹಿಡ್ಕೊಂಡು ಮುಂದೆ ಹೋದ. ಹುಲಿ ಒಂದ್ಸಾರಿ ಬಾಯಿ ಅಗಲಿಸಿ ಗರ್ಜನೆ ಮಾಡ್ತೋ ಇಲ್ವೋ, ರವಿವರ್ಮ ಬೆಹುತೋದ. ಜೊತೆಗೆ ನನ್ನ ಆಯಸ್ ಮುಗೀತು ಅಂದ್ಕೊಂಡು ಮೊದಲು ಜೀವ ಉಳಿಸ್ಕೋಬೇಕು, ಆಮೇಲೆ ಏನಿದ್ರು ಮುಂದಿನ ವಿಚಾರ ಅಂದ್ಕೊಂಡು ಬೇಗ ಬೇಗ ಮರ ಹತ್ತಿ ತುದಿಯವರೆಗೆ ಹೋದ. ಹುಲಿ ಅವನನ್ನು ಅಟ್ಟಿಸ್ಕೊಂಡು ಬಂದು ಮರದ ಕೆಳಗೆ ಕೂತು ಗರ್ಜನೆ ಮಾಡ್ತು. ರಾಜನ ಕಡೆಯವರು ಇದನ್ನು ದೂರದಿಂದಲೇ ನೋಡ್ತಿದ್ರು. ಪಾಪ ಹುಲಿ ತುಂಬ ಹೊತ್ತು ಕಾದು ಹೊರಟೋಯ್ತು. ಆಮೇಲೆ ರವಿವರ್ಮ ನಿಧಾನವಾಗಿ ಕೆಳಗಿಳ್ದ. ಸಾಕಪ್ಪ, ಈ ಹುಲಿ ಉಗುರು ತರೋದು ಸಾಕು, ರಾಜ್ಕುಮಾರಿ ಮದುವೆನೂ ಸಾಕು ಅಂತ ವಾಪಸ್ ಹೊರಟ. ಅದೇ ಯೋಚನೆ, ಸುಸ್ತು, ಹಸಿವು, ಬಾಯಾರಿಕೆ ಎಲ್ಲ ಆಗಿತ್ತು. ನಿಧಾನವಾಗಿ ನಡ್ಕೊಂಡು ಬರ್ತಿದ್ದ. ಏನು ಆಶ್ಚರ್ಯ ಅಂತೀರಾ, ದಾರಿಗೆ ಅಡ್ಡಲಾಗಿಯೇ ಒಂದು ಹುಲಿ ಮಲಗಿದೆ, ಶಾಂತವಾಗಿ ಮಲಗಿದೆ. ಅದು ರವಿವರ್ಮನನ್ನು ನೋಡಿಯೂ ಗರ್ಜಿಸಲಿಲ್ಲ. ಆದರೆ ರವಿವರ್ಮ ನಡುಗಿ ಹೋದ. ಈ ಹುಲಿಯಿಂದ ತಪ್ಪಿಸೋಕ್ಕೆ ಸಾಧ್ಯವೇ ಇಲ್ಲ ಅನ್ನಿಸ್ಬಿಡ್ತು. ಹುಲಿ ಮಲಗಿದ ಕಡೆಯಿಂದ ಹೇಳ್ತು, ರವಿವರ್ಮನ ಹತ್ತಿರ ಬಂತು. ಇನ್ನೇನು ಹುಲಿ ತನ್ನನ್ನು ತಿಂದೇ ಬಿಡುತ್ತೆ ಅಂತ ರವಿವರ್ಮನಿಗೆ ಪ್ರಜ್ಞೆ ತಪ್ಪುವಾಗಾಯಿತು. ಆಗ ಹುಲಿ, ಎದ್ರು ಬೇಡ, ನಾನು ನಿನ್ನ ತಿನ್ನಲ್ಲ ಅನ್ನೋ ಮಾತು ಹೇಳೋದು ಕೇಳಿಸ್ತು. ರವಿವರ್ಮ ಅಚ್ಚರಿಪಟ್ಟ, ಯಾರಿದು ಹೀಗೆ ಮಾತಾಡಿದ್ದು ಅಂತ. ಹುಲಿಯೇ ಇನ್ನೊಂದು ಸಾರಿ ಆಗಂತು. ಆಮೇಲೆ ಕೇಳ್ತು, ಯಾಕೆ ದಟ್ಟವಾದ ಕಾಡಿಗೆ ಬಂದಿದೀಯಾ, ಅದು ಒಬ್ಬನೇ ಅಂತ. ರವಿವರ್ಮನಿಗೆ ಸ್ವಲ್ಪ ಧೈರ್ಯ ಬಂತು. ಹುಲಿ ತನ್ನನ್ನು ತಿನ್ನಲ್ಲೋ ಅನ್ನೋ ಧೈರ್ಯದಿಂದ ಇರೋ ವಿಚಾರ ಹೇಳ್ದ. ಅದಕ್ಕೆ ಹುಲಿ, ಅಷ್ಟೇನಾ, ತಗೋ ನನ್ನ ಕಾಲಿನ ಉಗುರು, ಕಿತ್ಕೊಂಡೋಗು, ಆದರೆ ಹೆಚ್ಚು ನೋವು ಉಂಟು ಮಾಡಬೇಡ ಅಂದು ಬಲ್ಗಾಲ್ ಮುಂದಿಡ್ತು. ರವಿವರ್ಮ ತನ್ನ ಕಿವಿನೇ ನಂಬಕ್ಕಾಗಲಿಲ್ಲ. ಅವನು ಅನುಮಾನ ಪಟ್ಟಾಗ ಹುಲಿ ಮತ್ತೆ ಹಾಗೆ ಹೇಳ್ತು. ಅದು ಆಗ ಹೇಳ್ತು ಅಂತ ಹುಲಿ ಹತ್ರ ಹೋಗೋಕ್ಕಾಗತ್ತೆಯೇ? ನಾನು ಉಗುರು ಕೀಳುವಾಗ ಅದು ನನ್ನನ್ನು ತಿಂದುಬಿಟ್ರೆ ಅಂತ ಭಯನೂ ಆಯಿತು. ನೋಡೋಣ ಅಂತ ಹುಲಿ ಹತ್ರ ಹೋದ. ಕಾಲು ಮುಡ್ತ, ಭಯದಿಂದ ಮೈ ನಡುಕ್ತು. ಆದರೆ ಹುಲಿ ಮತ್ತೆ ಧೈರ್ಯ ಕೊಡ್ತು. ಆಗ ರವಿವರ್ಮ ಆ ಹುಲಿಗೆ ನೋವಾಗದರ ರೀತಿಲಿ ಆ ಉಗುರನ್ನ ಬಿಡಿಸ್ಕೊತಾನೆ. ರವಿವರ್ಮ ಹೋಗೋಕೆ ಮುಂಚೆ ಹುಲಿನ ಮತ್ತೆ ಕೇಳ್ದ, ಅದು ಹೇಗೆ ನೀನು ಇಷ್ಟು ಧಾರಾಳಿಯಾದೆ? ಮನುಷ್ಯನನ್ನು ಕಂಡ್ರೆ ಕರುಣೆ ಹೇಗೆ ಬಂತು ಅಂತ. ಆಗ ಹುಲಿ ಹೇಳುತ್ತೆ, ನನಗೂ ವಯಸ್ಸಾಯಿತು, ಸಾಯೋದ್ರೊಳಗೆ ಏನಾದರೂ ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಆಸೆ, ಹಾಗಾಗಿ ನಾನು ನಿನಗೆ ಸಹಾಯ ಮಾಡಿದೆ, ನೀನು ಹೋಗಿ ರಾಜ್ಕುಮಾರಿನ ಮದುವೆಯಾಗಿ ಸುಖವಾಗಿರು ಅಂತ ಹೇಳುತ್ತೆ. ರವಿವರ್ಮ ಹುಲಿಗೆ ನಮಸ್ಕರಿಸಿ ಹೊರಟ. ಇವಿಷ್ಟನ್ನು ಮರೆಯಾಗಿ ನಿಂತು ನೋಡ್ತಿದ್ದ ಸೈನಿಕರು ರಾಜನಿಗೆ ಸುದ್ದಿ ಮೂಡಿಸಲು ಓಡ್ತಾರೆ. ರಾಜ, ರಾಣಿ, ಉಷಾದೇವಿ ಎಲ್ರಿಗೂ ತುಂಬ ಆಶ್ಚರ್ಯ ಆಯಿತು. ರವಿವರ್ಮ ನಿಜವಾದ ಹೀರೋ ತರಹ ಬಂದ. ರಾಜ ಅವನನ್ನು ಅಭಿಮಾನದಿಂದ ತಬ್ಬಿದ. ನಾಚಿದ ಉಷಾದೇವಿ ರವಿವರ್ಮನಿಗೆ ಮಾಲೆ ಹಾಕಿದಳು. ರವಿವರ್ಮ ಹುಲಿಯುಗುರನ್ನು ಅವಳಿಗೆ ಅರ್ಪಿಸಿದ. ಒಂದು ಒಳ್ಳೆ ದಿನ ನೋಡಿ ರಾಜ ಉಷಾದೇವಿಗೂ ರವಿವರ್ಮನಿಗೂ ಮದುವೆ ಮಾಡಿದ. ಅವನನ್ನು ಮನೆ ಅಳಿಯನನ್ನಾಗಿ ಮಾಡಿಕೊಂಡು ತನ್ನ ರಾಜ್ಯದಲ್ಲೇ ಇಟ್ಕೊಂಡ. ಈ ನನ್ನ ಅದೃಷ್ಟಕ್ಕೆಲ್ಲ ಹುಲಿನೇ ಕಾರಣ ಅಂತ ರವಿವರ್ಮ ಹುಲಿಗೆ ಮನಸ್ಸಿನಲ್ಲೇ ವಂದಿಸಿ ಸಂತೋಷಪಟ್ಟ.